ಸರ್, ಬಿಜೆಪಿ ಸೇರ್ಪಡೆ ಈ ತರ ವದಂತಿ ರಾಷ್ಟ್ರ ಮಟ್ಟದಲ್ಲೇ ಶುರುವಾಗ್ಬಿಟ್ಟಿದೆ. ಏನ್ ಏನಾದ್ರು ಇದೆಯಾ ಅದು?
ನೋಡಿ, ಡಿಕೆ ಶಿವಕುಮಾರ್ ಕ್ಯಾರೆಕ್ಟರ್ ಎಲ್ಲರಿಗೂ ಗೊತ್ತಿರೋದೆ. ಅಷ್ಟು ಧೈರ್ಯವಾಗಿ ಎಲ್ಲ ಕಾಂಗ್ರೆಸ್ ನಾಯಕರ ಮುಂದೆ ವಿಧಾನಸಭೆಯಲ್ಲೇ ಒದ್ ಕಿತ್ಕೊಂತೀನಿ ನಾನು ಅಂತ ಹೇಳಿದಾಗೂ ಕೂಡ ಕಾಂಗ್ರೆಸ್ ಅವ್ರು ಏನ್ ಮಾತಾಡಿದ್ರು? ಏನ್ ಮಾತಾಡಿಲ್ಲ. ಅದರಿಂದ ಕಾಂಗ್ರೆಸ್ ಅಲ್ಲಿ ಇರುವಂತ ಈ ಗುಂಪುಗಾರಿಕೆ ಆಲ್ ಇಂಡಿಯಾ ಲೆವೆಲ್ ಅಲ್ಲೇ ಹೊರಬರ್ತಾ ಇದೆ. ಈಗ ಖರ್ಗೆ ಅವರ ಹೇಳಿಕೆ ಆದ್ಮೇಲೂ ಕೂಡ ಆಲ್ ಇಂಡಿಯಾ ಲೆವೆಲ್ ಅಲ್ಲೇ ಈ ತರ ಸಂಘರ್ಷಗಳು ಬರ್ತಾ ಇದೆ. ನಾನು ಮುಹೂರ್ತ ಕೊಟ್ಟಿದ್ದೀನಲ್ಲ,
ನವೆಂಬರ್
ನವೆಂಬರ್ 15, ನವೆಂಬರ್ 16.
16.
ಆ ಮುಹೂರ್ತದ ಪರಿಣಾಮನೇ ಇದೆಲ್ಲ. ಈಗ ಏನೇ ನಡೀತಾ ಇದೆಯೋ ಆ ಮುಹೂರ್ತದ ಪರಿಣಾಮ.
ಅಲ್ಲ, ಏಕನಾಥ್ ಶಿಂದೆನಾ ಅಂತ, ಏಕನಾಥ್ ಶಿಂದೆನಾ, ಏಕನಾಥ್ ಶಿಂದೆನಾ?
ಅದೇನು ಕರ್ನಾಟಕದ ಏಕನಾಥ್ ಶಿಂದೆನಾ ಅಂತ, ಕರ್ನಾಟಕದ ಏಕನಾಥ್ ಶಿಂದೆನಾ ಅಂತ
ಬಹಳ ಜನ ಇದ್ದಾರೆ ಕಾಂಗ್ರೆಸ್ ಅಲ್ಲಿ ಏಕನಾಥ್ ಶಿಂದೆ ಅವರು, ಅದ್ರಲ್ಲಿ ಡಿಕೆ ಶಿವಕುಮಾರ್ ಅವರು ಒಬ್ರು ಇರ್ಬೋದು.
ಅಲ್ಲ, ಮೊದಲಿಗರ ಅವರೇ ಅಂತ, ಮೊದಲಿಗರೇ ಅವರು.
ಅವ್ರು ಹೇಳಿದಾರಲ್ಲ, ನನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ಇವತ್ತು ಸಲಹೆ ಕೊಟ್ಟಿದ್ದಾರೆ ಎಲ್ಲರಿಗೂ, ಇಡೀ ಕರ್ನಾಟಕದ ಜನತೆಗೆ ನನ್ನಿರೋ ಟ್ಯಾಲೆಂಟ್ ಅನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಅಲ್ವಾ ನಾರಾಯಣ ಸ್ವಾಮಿ? ನನ್ನಿರೋ ಟ್ಯಾಲೆಂಟ್, ನನ್ನಿರೋ ಎಬಿಲಿಟಿ ಉಪಯೋಗ ಮಾಡ್ಕೊಳ್ಳಿ ಅಂತ ಇಡೀ ರಾಜ್ಯದ ಜನತೆಗೆ ಕೊಟ್ಟಿದ್ದಾರೆ. ಅವ್ರು ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಈಗ ಹುಡುಕ್ಬೇಕು ಡಿಕ್ಷನರಿಯಲ್ಲಿ. ನಾವು ಡಿಕ್ಷನರಿ ತೆಗೆದು ಹುಡುಕ್ಬೇಕು ಅವ್ರು ಹೇಳಿದ್ಮೇಲೆ.
ಅವ್ರು ನಿನ್ನೆ ಪ್ರೆಸ್ ಮೀಟಲ್ಲಿ ಹೇಳ್ತಾ ಇದ್ರು, ನಂಗೆ ಬೇರೆ ರಾಜ್ಯದಲ್ಲಿ ಚುನಾವಣಾ ಸಂದರ್ಭದಲ್ಲಿ ಕರೀತಾರೆ, ಬಟ್ ಬೇರೆಯವ್ರು ಕರೆಯಲ್ಲ, ನನಗೆ ಮಾತ್ರ ಕರೀತಾರೆ, ಅದ್ರ ಶಕ್ತಿ ನನಗಿದೆ ಅಂತ. ಅದು ಯಾರಿಗೆ ತಿರುಗೇಟು ಕೊಟ್ಟಂಗ ಆಗ್ತದೆ?
ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ಆ ಶಕ್ತಿ ಇಲ್ಲ. ಸಿದ್ದರಾಮಯ್ಯ ವೀಕ್ CM, ಅವ್ರನ್ನ ಯಾವ ರಾಜ್ಯದಲ್ಲಿ ಮೂಸಿ ನೋಡಲ್ಲ, ಕರೆಕ್ಟಾ? ಮೂಸ್ ನೋಡಲ್ಲ, ಯಾವ ರಾಜ್ಯದವ್ರು ಮೂಸ್ ನೋಡಲ್ಲ. ನಾನೊಂಥರ ಶ್ರೀಗಂಧ ಇದ್ದಂಗೆ, ಅದಕ್ಕೆ ಎಲ್ಲ ನನ್ನ ಕರೀತಾರೆ. ಸಿದ್ದರಾಮಯ್ಯನವರು ಇವತ್ತಿಗೆ ಅವರು ಏನು ಮಾಸ್ ಲೀಡರ್ ಅಲ್ಲ, ನಾನೇ ಮಾಸ್ ಲೀಡರ್ ಅನ್ನೋ ಮೆಸೇಜ್ ಅನ್ನ ಕಾಂಗ್ರೆಸ್ ಪಾರ್ಟಿಗೆ DK ಅವರು ಕೊಟ್ಟಿದ್ದಾರೆ.
ಅಂದ್ರೆ ಈಗ ಅವ್ರ ಪಾರ್ಟಿಗೆ ಬಂದ್ರೆ ಕರ್ಕಂತೀರ ಹೋಗ್ಲಿ, ನೇರವಾಗಿ ಹೇಳಿ.
ಫಸ್ಟ್ ಕಾಂಗ್ರೆಸ್ ಅವರು ಅವ್ರನ್ನ ಹೊರಗಾಕ್ತಾರೆ, ಅದನ್ನು ಯೋಚನೆ ಮಾಡಲಿ, ಆಮೇಲೆ ಮುಖ್ಯದ್ದು ನಾವು
ಹೊರಗೆ ಹಾಕಿದ್ರೆ ಸರ್, ಅವ್ರು ಹೊರಗೆ ಹಾಕಿದ್ರೆ
ನೋಡೋಣ. ರೇ ಜ್ಯೋತಿಷ್ಯ ಯಾಕೆ ಹೇಳಿ, ಈಗ ಹೇಳಿ ಹೇಳಿ
ಅವರೇ ಹೇಳಿದ್ರು ಸರ್, ಆರ್ ಅಶೋಕ್ ಅವರು ಜ್ಯೋತಿಷ್ಯ ಕಲಿತಾ ಇದ್ದಾರೆ ಅಂತ ಅವರೇ ಹೇಳಿದ್ರು ಒಂದ್ಸರಿ.
ನಾನು ಅವ್ರು ಕೇಳಿರ್ತೀನಿ ಅಂತ ಹೇಳಿ.
ನೋಡಿ. ನಾನು DK Shivakumar ಅವ್ರಿಗೆ ಜ್ಯೋತಿಷ್ಯ ಹೇಳುವಷ್ಟು ದೊಡ್ಡನಲ್ಲ. ಈಗ ಕರ್ನಾಟಕದ ಘಟಾನುಘಟಿ ಯಾರ್ಯಾರು ಜ್ಯೋತಿಷಿಗಳಿದ್ದಾರೆ ಆಲ್ ಇಂಡಿಯಾ ಲೆವೆಲ್ ಅಲ್ಲಿ, ಅವ್ರನ್ನೆಲ್ಲ ಭೇಟಿ ಮಾಡಿ ಬಂದಿದ್ದಾರೆ DK Shivakumar ಅವರು. ನಾನು ಜ್ಯೋತಿಷಿ ಅಲ್ಲ, ಆದರೆ ಒಪ್ಪಂದ ಏನಾಗಿದೆ, ನವೆಂಬರ್ ಅಲ್ಲಿ ಏನು ತೀರ್ಮಾನ ಆಗುತ್ತೆ, ಸತ್ಯ ಸಂಗತಿಯನ್ನ ಹೇಳಿದ್ದೀನಿ. ಜ್ಯೋತಿಷ್ಯ ಬೇರೆ, ಸತ್ಯ ಸಂಗತಿಗಳು ಬೇರೆ. ನಾನು ಸತ್ಯ ಸಂಗತಿಗಳ ಪರವಾಗಿರೋನು. ಈ ಎಲ್ಲ ನಾಟಕ ಯಾಕೆ ನಡೀತಾ ಇದೆ ಮತ್ತೆ? ನಾನು ಹೇಳಿದ್ದು ನವೆಂಬರ್ ಸುಳ್ಳಾದ್ರೆ, ನವೆಂಬರ್ 16 ಸುಳ್ಳಾಗೋದಾದ್ರೆ ಈಗೇನು ಎಪಿಸೋಡ್ಗಳು ನಡೀತಾ ಇದೆಯಲ್ಲ, ಯಾಕೆ ನಡೀತಾ ಇದೆ? ಇದರ ಮುನ್ನುಡಿ ತಾನೇ ಇವೆಲ್ಲ. ಓಕೆ.